ಸರ್ ನಮಸ್ಕಾರ, ಅದು ಗಾಡಿ ಫೋಟೋಸ್ ಎಲ್ಲ ವಾಟ್ಸಪ್ ಮಾಡಲ್ಲ, ಗಾಡಿ ಹೆಸರೇನು?
Sir R X one three five sir ಅದು.
ಸರ್, ಮಾಡಲ್ ಎಷ್ಟು?
ನೈಂಟಿ ಸೆವೆನ್ ಮಾಡಲ್ ಅದು.
ಸರ್, ಎಷ್ಟನೇ ಓನರ್ ಗಾಡಿ?
ಸೆಕೆಂಡ್ ಓನರ್ ಸರ್ ಅದು.
ಸರ್, ಅದು ರನ್ನಿಂಗ್ ಮೀಟರ್ ಚೆನ್ನಾಗಿದೆ, ಹೋಗಿದೆ ಗಾಡಿದು?
ಚೆನ್ನಾಗಿದೆ ಸರ್.
ಸರ್, ಎಷ್ಟು ಕಿಲೋಮೀಟರ್ ರನ್ ಆಗಿದೆ?
ಸರ್, ಇವಾಗೆಲ್ಲ ರೆಡಿ ಮಾಡ್ಸಿರೋ ಗಾಡಿ, ಪಿನ್ ಟು ಪಿನ್ ರಿಸ್ಟೋರ್ ಆಗಿರೋ ಗಾಡಿ ಸರ್.
ಸರ್, ಟೈರ್ ಎಲ್ಲ ಎಸ್ಪೆಂಟ್ ಇದ್ದಾವೆ?
ನೈಂಟಿ ಪರ್ಸೆಂಟ್ ಇದೆ ಸರ್.
ಸರ್, ಕಂಡೀಷನ್ ಹೆಂಗಿದೆ ಗಾಡಿದು?
ಬಂದು ಚೆಕ್ ಮಾಡ್ಕೋಬೋದು ಸರ್, ಒಳ್ಳೆ ಕಂಡೀಷನ್ ಇದೆ ಗಾಡಿ ಮಾತ್ರ.
ಸರ್, ಪಾಸಿಂಗ್ ಯಾವ್ದು ಬರುತ್ತೆ, ಗಾಡಿ ನಂಬರ್ ಏನು?
ಸರ್, ಡಬ್ಲ್ಯೂ ಬಿ ಬರುತ್ತೆ ಸರ್ ಅದು.
ಸರ್, Karnataka ಎನ್ ಸಿ ಬಂದಿದ್ದೋ ಬಂದಿಲ್ಲ ಇನ್ನು?
ಸರ್, ಏನು ಬಂದಿಲ್ಲ ಸರ್.
ತೆಗಿಸ್ಕೊಡ್ತೀರಾ, ಅವರೇ ತೆಗಿಸ್ಬೇಕು ಗಾಡಿ ತೊಗೊಂಡ್ರು?
ಗಾಡಿ ತಗೊಂಡು ಏನಿಲ್ಲ ಸರ್, ನಡೆಯುತ್ತೆ ಸರ್ ಅದು, ಇಲ್ಲ.
ಅಲ್ಲ, ತೊಗೊಂಡ್ರೆ ಟ್ರಾನ್ಸ್ಫರ್ ಆಗುತ್ತೆ, ಯಾವುದೇ ರೀತಿ ತೊಂದರೆ ಆಗಲ್ಲ? ಹ್ಞೂ.
ಏನು ತೊಂದರೆ ಏನಾಗಲ್ಲ ಸರ್.
ಸರ್, ಡಾ ಡಾಕ್ಯುಮೆಂಟ್ಸ್ ಎಲ್ಲ ಪಕ್ಕ ಐತೆ, ಏನು ತೊಂದರೆ ಇಲ್ಲ ಗಾಡಿದು?
ಏನು ತೊಂದರೆ ಇಲ್ಲ ಸರ್, ಆರ್ ಸಿ ಕಾರ್ಡ್ ಐತೆ ಮತ್ತೆ ಇನ್ಸೂರೆನ್ಸ್ ಎಲ್ಲ ರನ್ನಿಂಗ್ ಐತೆ ಸರ್ ಅದು.
ಎಫ್ ಸಿ ಇನ್ಸೂರೆನ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಎಫ್ ಸಿ ಇಲ್ಲ ಸರ್, ಇನ್ಸೂರೆನ್ಸ್ ರನ್ನಿಂಗ್ ಐತೆ ಸರ್.
ಅದು ಎಫ್ ಸಿ ಹಾಕ್ಸ್ಕೊಡ್ತೀರಾ, ಹಂಗೆ ಕೊಡ್ತೀರಾ?
ಸರ್, ಹಂಗೆ ಕೊಡ್ತೀವಿ ಸರ್.
ಸರ್, ಎಲ್ಲಿ ಪ್ರೆಸೆಂಟ್ ಗಾಡಿ ಇರೋ Location?
Sir, Bengaluru sir.
Sir sir ನೀವು ಓನರ್ ಡೀಲರ್ ಮಾತಾಡೋದು?
ಸರ್, ಓನರ್ ಸರ್ ಮಾತಾಡೋದು.
ಸರ್, ಇದು ಹೆಸರು ಗಾಡಿ ನೀವು ಮಾಡಿಸ್ಕೊಡ್ತಾರೆ, ಗಾಡಿ ತೊಗೊಂಡ್ರೆ ಮಾಡಿಸ್ಕೋಬೇಕಾ?
ಅವ್ರು ಮಾಡ್ಕೊಳ್ಳೋ ಅವಾಗ ಓಕೆ ಸರ್, ನಾವು ಇಲ್ಲಾಂದ್ರೆ ನಾವು ಮಾಡ್ಕೊಳ್ಳಿ ಓಕೆ.
ಸರ್, ಏನು ಕೋಟ್ ಮಾಡ್ತೀರಾ ಗಾಡಿ ರೇಟು?
ಸರ್, ಒಂದು ಲಕ್ಷ ಫಿಕ್ಸ್ ಹೇಳಿದ್ವಿ ಸರ್, ಎಲ್ಲ ಇವಾಗ ಹೊಸದ ರೆಡಿ ಮಾಡ್ತಿರೋದು ಬೋಲ್ಟ್ ಸಮೇತ.
ರಿಪೀಟ್ ಮಾಡಿ ಇನ್ನೊಂದು ಸರ್, ಸರ್ ಕೇಳಿಲ್ಲ.
ಸರ್, ಎಲ್ಲ ಇವಾಗ ರೆಡಿ ಮಾಡಿರೋ ಗಾಡಿ, ಪಿನ್ ಟು ಪಿನ್ ಒಂದ್ ಚೆಕ್ ಮಾಡ್ತಿರೋ ಸರ್, ಗಾಡಿ ಎಲ್ಲ ಒರಿಜಿನಲ್ ಕಂಡೀಷನ್ ಅಲ್ಲಿ ಇದೆ.
ಎಷ್ಟು ರೇಟು?
ಒಂದ್ ಲಕ್ಷ ಹೇಳ್ತಿದ್ವಿ ಸರ್.
ಸರ್, ಫೈನಲ್ ಅಂದ್ರೆ ಲೇಟ್ ಆಗ್ಬೋದು?
ಅಷ್ಟೇ ಸರ್, ಒಂಬತ್ತೆಂಟು ಕೊಟ್ಬಿಡ್ತೀವಿ ಸರ್, ಬಂದ್ರೆ ಎರಡು ಸಾವಿರ ಹೆಚ್ಚು ಕಡಿಮೆ ಮಾಡ್ಕೊಡ್ತೀವಿ.
ಓಕೆ ಸರ್, ವಿಡಿಯೋ ಸಬ್ಮಿಟ್ ಮಾಡ್ತೀವಿ. N B N Kannada YouTube channel ಬಂದ ಗಾಡಿಯನ್ನ ತಗೊಂಡು ಸ್ವಲ್ಪ ಆದಷ್ಟು ನೆಗೋಷಿಯಬಲ್ ಮಾಡಿಕೊಡ್ರಿ.
ಓಕೆ ಸರ್, ನಿಮ್ಮ ಕಡೆಯಿಂದ ಬಂದ್ರೆ ನೆಗೋಷಿಯಬಲ್ ಮಾಡ್ಕೊಡ್ತೀನಿ sir.
Okay, thank you sir.
ನಮಸ್ಕಾರ Karnataka. ತುಂಬಾ ಜನ ನಮಗೆ ಫೋನ್ ಮಾಡಿಬಿಟ್ಟು, ಸರ್ ನಮ್ಮ ಗಾಡಿ ಸೇಲ್ಗಿದೆ, ಮನೆ ಸೇಲ್ಗಿದೆ, ಪ್ರಾಪರ್ಟಿ ಸೇಲ್ ಮಾಡ್ಕೊಡ್ಬೇಕು, ಹಾಗೆ ಪ್ರಮೋಷನ್ ವಿಡಿಯೋ ಮಾಡ್ಕೊಡ್ಬೇಕು ಅಂತ ತುಂಬಾ ಜನ ಫೋನ್ ಮಾಡಿ ಕೇಳ್ತೀರಾ. ಆ ರೀತಿ ಫೋನ್ ಮಾಡಿ ಕೇಳೋ ಅವಶ್ಯಕತೆ ಇಲ್ಲ. ನೀವೇ ಡೈರೆಕ್ಟ್ ಆಗಿ ನಮ್ಮ ಒಂದು WhatsApp number eight one five triple zero four triple one ಈ ನಂಬರ್ಗೆ ಅದರ ಫೋಟೋಸ್ ಹಾಗೆ ಡೀಟೇಲ್ಸ್ ಅನ್ನು ವಾಟ್ಸ್ಆಪ್ ಮಾಡಿದ್ರೆ ನಾವೇ ನಿಮಗೆ ವಾಪಸ್ ಫೋನ್ ಮಾಡಿಬಿಟ್ಟು ಸಂಪೂರ್ಣ ಮಾಹಿತಿ ತಿಳ್ಕೊಂಡ್ಬಿಟ್ಟು ನಮ್ಮ ಒಂದು N B N Kannada YouTube channel ಮುಖಾಂತರ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಮುಖಾಂತರ ವೀಕ್ಷಕರಿಗೆ ನೇರವಾಗಿ ತಲುಪಿಸುತ್ತೀವಿ. ಹಾಗೆ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಅಲ್ಲಿ ಹಾಗೆ ಇನ್ಸ್ಟಾಗ್ರಾಮ್ ಪೇಜ್ ಅಲ್ಲಿ ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಮುಂಚಿತವಾಗಿ ಗೂಗಲ್ ಪೇ, ಫೋನ್ ಪೇ ಮುಖಾಂತರ ಅಮೌಂಟ್ ಪೇ ಮಾಡಕ್ಕೆ ಹೋಗಬೇಡಿ. ನೀವು ಯಾವುದೇ ಒಂದು ವ್ಯವಹಾರ ಮಾಡಿದ್ರೆ ಅದಕ್ಕೆ ಸಂಪೂರ್ಣ ಜವಾಬ್ದಾರಿ ನೀವಾಗಿರ್ತೀರಾ, ಎಚ್ಚರಿಕೆ. ಇದೇ ತರ ವಿಡಿಯೋಸ್ಗಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಆನ್ ಮಾಡಿಕೊಳ್ಳಿ, ಹಾಗೆ ಈ ನಮ್ಮ ಇನ್ಸ್ಟಾಗ್ರಾಮ್ ಪೇಜ್ ಅನ್ನು ಫಾಲೋ ಮಾಡಿ. ಈ ವಿಡಿಯೋ ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿ. ನಮಸ್ಕಾರ, ಧನ್ಯವಾದಗಳು.